ಬೇಕು ಅಂತ ನನ್ನ ಮೇಲಿರೋ ಕೋಪಕ್ಕೆ ತಗೊಂಡೋಗಿ ಚೆಲ್ಲಿದ್ದಾರೆ. ಸೊ ದುಡಿಯೋರು ಹೊಟ್ಟೆ ಮೇಲೆ ಹೊಡೆದವರು ಯಾವತ್ತೂ ಉದ್ಧಾರ ಆಗಲ್ಲ. ನಾವೆಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅದು ಅವ್ರ ತಟ್ಟೆ ತಟ್ಟುತ್ತೆ.
ಬಟ್ಟೆ ಒಗೆಯೋ ವೀಡಿಯೋ ನೋಡ್ಬಿಟ್ಟು ತುಂಬ ಜನ ವಾಷಿಂಗ್ ಮಿಷಿನ್ ಬಗ್ಗೆ ಸಜೆಸ್ಟ್ ಮಾಡಿದರು. ಸೊ ಕೆಲವೊಬ್ರು ಎಲ್ಪ್ ಮಾಡೋದಕ್ಕೂ ಬಂದರು. ಬಟ್ ಯಾಕಂದರೆ ನಾನು ಆಲ್ರೆಡಿ ವಾಷಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಸೊ ಬೇರೆಯವ್ರು ಎಲ್ಪ್ ಮಾಡಿರೋದ್ರಿಂದನೇ ಇಬ್ಬರು ಮೆಂಬರ್ ನನಗೆ ಎಲ್ಪ್ ಮಾಡಿದರು.
ಕೆಲವೊಮ್ಮೆ ಕ್ಯಾಮ್ರಾ ಆ್ಯಂಗಲ್ ಇಡೋಕೆ ಹೋದಾಗ ಸರಿಯಾಗಿ ಗೊತ್ತಾಗಲ್ಲ, ಇಡೋಕೆ ಹೋದಾಗ ಫೋನ್ ಬಿದ್ದೋಗುತ್ತೆ. ಮತ್ತು ಆಮೇಲೆ ಎತ್ತು ಸರಿ ಮಾಡಿ ಅದು ಸರಿಯಾಗಿ ಆ್ಯಂಗಲ್ ಗೊತ್ತಾಗಲ್ಲ. ಯಾಕಂದರೆ ನಾರ್ಮಲಾಗಿ ಓಡಾಡೋರಾದರೆ ಹೆಂಗೋ ಇಟ್ಬಿಡ್ತಾರೆ, ನಮಗೆ ಗೊತ್ತಾಗಲ್ಲ. ಯಾಕಂದರೆ ವೀಲ್ ಚೇರಲ್ಲಿ ಹೋಗಬೇಕು, ಅಲ್ಲಿ ನೋಡಬೇಕು ಕರೆಕ್ಟ್ ಸರಿಯಾಗಿ ಕಾಣಿಸ್ತಿದ್ದೀನ ಇಲ್ವಾ ಅಂತ. ಸರಿಯಾಗಿಲ್ಲ ಅಂದರೆ ಮತ್ತೆ ಬರಬೇಕು ರಿಟರ್ನು. ಹಾಂ, ಸರಿಯಾಗಿ ಕ್ಯಾಮ್ರಾ ಆ್ಯಂಗಲ್ ಇಡಬೇಕು. ಯಪ್ಪ, ತಲೆ ಕೆಟ್ಬಿಡುತ್ತೆ ಒಂದೊಂದು ಸಾರಿ. ಇಲ್ಲೋದ್ರೆ ಕೀ ಬಿದ್ದೋಯ್ತು ಕೆಳಗಡೆ, ಅದು ಬೇರೆ ಟೈಯರ್ ಕರೆಕ್ಟಾಗಿ ಸಿಗಂಗಿತ್ತು. ಅದನ್ನು ತಗೊಳ್ಳೋ ಹೊತ್ತಿಗೆ ಕತೆ ಮುಗಿತೈತೆ. ಒಂದೊಂದೇ ಬೀಳ್ತಾನೆ ಇರ್ತವೆ ಸಣ್ಣ ಪುಟ್ಟದವು. ಅದನ್ನಂತೂ ಎತ್ತಿ ಬಗ್ಗಿ ಎತ್ಕೊಳ್ಳೋ ಹೊತ್ತಿಗೆ ಸೊಂಟ ಸಿಕ್ಕಾಪಟ್ಟೆ ನೋವು ಬಂದಿರುತ್ತೆ. ಸೊ ಅದು ಕ್ಲೇ ವರ್ಕ್ ಬೇರೆ ವೇಟ್ ಜಾಸ್ತಿ ಇತ್ತು. ಸೊ ಆ ಬಾಂಡೆನ ಎತ್ಕೊಬರ್ಬೇಕಾದ್ರೆ ತೊಡೆ ಮೇಲೆ ನಿಲ್ಲಲ್ಲ ಅದು, ಯಾಕಂದರೆ ತೊಡೆ ಸ್ವಲ್ಪ ಜಾರಮಂಡಿ ಥರ ಇರುತ್ತೆ, ಅದು ಸ್ಟ್ರೈಟು ಹಿಂಗಿರಲ್ವಲ್ಲ. ಸೊ ಅದೇನಾಗುತ್ತೆ, ಎಲ್ಲ ಜಾರು ಜಾರಿ ಬಿದ್ದು ಬಿದ್ದು ಹೋಗ್ತವೆ. ಎಲ್ಲೇ ಹೋಗಬೇಕು ಅಂತ ಹೇಳಿದ್ರು ನಾನೇ ಕೀ ತೆಗಿಬೇಕು, ಮತ್ತು ರಿಟರ್ನ್ ಹಾಕಕ್ಕೆ ಬರಲ್ಲ, ಏನಿಲ್ಲ, ಬೇರೆಯವ್ರ ಕೈಲಿ ಹಾಕಿಸ್ಬೇಕು, ಬೀದಿಲಿ ನಿಂತಿರಬೇಕು. ತಲೆ ಕೆಟ್ಟುಬಿಡುತ್ತೆ ಒಂದೊಂದು ಸಾರಿ. ಏನೋ ಗೊತ್ತಿಲ್ಲ, ಈ ರೂಲ್ಸು ರೆಗ್ಯುಲೇಷನ್ಗಳೆಲ್ಲ ಅದು ಹೆಂಗೆ ಬದುಕೋದಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸಾರಿ ಮನುಷ್ಯ. ಬೇಗ ಕ್ಲೇ ವರ್ಕ್ನ ಫೈರಿಂಗ್ ಹಾಕೋಣ ಅಂತ ನೋಡಿದೆ, ನೋಡಿದ್ರೆ ಈ ಬೈಕ್ ಎತ್ತಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಸೊ ಇದನ್ನು ಹಾಕೋ ಹೊತ್ತಿಗೆ ದೊಡ್ಡ ರಾಮಾಯಣ ಸಾಯಂಕಾಲ ನಡೀತದೆ ಅಂತ ಒಂದು ಡೌಟ್ ಇತ್ತು.
ಒಟ್ಟು ತಗೊಳಕ್ಕೆ ಬ್ಯಾಗು ರೆಡಿ ಐತೆ, ಇಲ್ಲಿ ಹೋಗೋಕ್ಕಾಗದೇ ಇರೋದಕ್ಕೆ ಸುಮ್ಮನೆ ವೇಟಿಂಗಲ್ಲಿದ್ದೀನಿ, ಯಾರಾದರೂ ಬರಲಿ ಬೈಕ್ನ ಆ ಕಡೆ ನಿಲ್ಸೋಣ ಅಂತ. ಅಪ್ಪ ಸದ್ಯ ಬೈಕ್ ಎತ್ಕೊಂಡೋದ್ರು, ಅವ್ರವ್ರು ಫೋನ್ ಮಾಡಿ ಹೆಂಗೋ ತಗೊಂಡು ಆ ಕಡೆ ಸೈಡ್ಗೆ ಹೋದರು. ಇವಾಗ ಮರದ ಒಟ್ಟು ತಗೊಳಕ್ಕೆ ಬಂದಿದ್ದೀನಿ.
ಹೊರಗಡೆ ಬಂದರೆ ನೆನ್ನೆ ಹಾಕಿರೋ ಬಟ್ಟೆ ಬಿದ್ದೋಗಿದ್ದಾವೆ.
ಮನೆಯ ಮುಂದೆ ನಿಂತಿದೆ. ಬೇಗ ಬೇಗನೆ ಬಂದು ನಿಮ್ಮ ಮನಸ್ಸಿಗೆ ಬೇಕಾದಂತ ವಸ್ತುಗಳನ್ನ, ಕೆಟ್ಟಿರುವ ವಸ್ತುಗಳನ್ನ ರಿಪೇರಿ ಮಾಡಿಸಿಕೊಳ್ಳಿ. ಟಿ ಶರ್ಟ್ಸ್ಗೆ ಸ್ವೆಟರ್ಸ್ಗೆ.
ಇವಾಗಷ್ಟೇ ಫೈರಿಂಗ್ ಹಾಕಿ ಬಂದಿದ್ದೀನಿ. ಸೊ ಫೈರಿಂಗ್ ಆಗಲಿ, ಯಾಕಂದರೆ ಒಟ್ಟು ತಗೊಳಕ್ಕೆ ಲೇಟ್ ಆಗಿಬಿಡುತ್ತಪ್ಪ. ಅಲ್ಲೇ ಬೈಕ್ ಅಡ್ಡ ನಿಂತಿರೋದ್ರಿಂದ ಯಾರಾದರೂ ಬರ್ತಾರಾ ಬರ್ತಾರಾ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕೈತೆ, ಯಾರೂ ಬರಲಿಲ್ಲ. ಈ ನಡುವೆ ನಾನು ಬಟ್ಟೆ ಒಗೆಯೋ ವೀಡಿಯೋ ನೋಡಿಬಿಟ್ಟು ತುಂಬ ಜನ ವಾಷಿಂಗ್ ಮಿಷಿನ್ ಬಗ್ಗೆ ಕೇಳಿದರು. ಸೊ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳಿ ಅಂತ ಕೆಲವೊಬ್ಬರು ಎಲ್ಪ್ ಮಾಡೋದಕ್ಕೂ ಕೇಳಿದರು. ಯಾಕೆಂದರೆ ವಾಷಿಂಗ್ ಮಿಷಿನ್ ಆಲ್ರೆಡಿ ಇದೆ. ಅದನ್ನು ನಾನು ಏನು ಮಾಡಿದ್ದೀನಿ ಅಂದರೆ, ಊರಲ್ಲಿ ಮನೆ ಕಟ್ಟೋಕ್ಕೆ ರೆಡಿ ಮಾಡಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ತೊಗೊಂಡೋಗಿ ಹಾಕಿಸ್ಬಿಟ್ಟಿದ್ದೀನಿ. ಇವಾಗ ಅಲ್ಲಿದೆ, ಇವಾಗ ಇಲ್ಲಿಗೆ ತಂದು ಇಟ್ಕೊಳ್ಳೋಕೆ ಆಗೋದು ಇಲ್ಲ ಅದನ್ನು. ಇಲ್ಲಿ ಜಾಗ ಇಲ್ಲ ಒಂದು, ಆಮೇಲೆ ಗೊತ್ತಲ್ಲ ಪ್ರಾಬ್ಲಮ್ ಏನು ನಡೀತಿದೆ ಇಲ್ಲಿ ಅಂತ. ಬಟ್ಟೆ ಒಗೆಯೋ ವೀಡಿಯೋ ನೋಡಿಬಿಟ್ಟು ತುಂಬ ಜನ ವಾಷಿಂಗ್ ಮಿಷಿನ್ ಬಗ್ಗೆ ಸಜೆಸ್ಟ್ ಮಾಡಿದರು. ಸೊ ಕೆಲವೊಬ್ರು ಎಲ್ಪ್ ಮಾಡೋದಕ್ಕೂ ಬಂದರು. ಬಟ್ ಯಾಕಂದರೆ ನಾನು ಆಲ್ರೆಡಿ ವಾಷಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಸೊ ಬೇರೆಯವ್ರು ಎಲ್ಪ್ ಮಾಡಿರೋದ್ರಿಂದನೇ ಇಬ್ಬರು ಮೆಂಬರ್ ನನಗೆ ಎಲ್ಪ್ ಮಾಡಿದರು. ಸೊ ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ ಇವತ್ತು. ಆ್ಯಕ್ಚುಲಿ ಅವ್ರು ನಂಗೆ ಫೇಸ್ಬುಕ್ಕಿಂದ ಸಿಕ್ಕಿದ್ದು. ಆಗಲೇ ಒಂದು ಎರಡು ತಿಂಗಳೇ ಆಯಿತು ಅನಿಸುತ್ತೆ ವಾಷಿಂಗ್ ಮಿಷಿನ್ ತಗೊಂಡು. ಬಟ್ ಏನು ಅಂದರೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಆದ್ದರಿಂದ ಊರಲ್ಲಿ ಇಟ್ಟಿದ್ದೀನಿ. ಊರಲ್ಲಿ ಮನೆ ಕಟ್ಟಬೇಕಂತ ಹೇಳಿದ್ನಲ್ಲ, ಸೊ ಅಲ್ಲಿದ್ದರೆ ಅಲ್ಲಿಗೆ ಅಲ್ಲಿಗೆ ತಗೊಂಡು ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಇಡೋಕ್ಕೆ ಜಾಗ ಇಲ್ದಿರ ಕನೆಕ್ಷನ್ದು ಪ್ರಾಬ್ಲಮ್ ಆಗುತ್ತೆ, ಹೊರಗಡೆ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಅಂತ ಆಲ್ರೆಡಿ ನಿಮ್ಗೆ ಗೊತ್ತು. ಸೊ ಆದ್ದರಿಂದ ನಾನು ಅಲ್ಲೇ ಇರಲಿ ನೋಡೋಣ ಅಂತ ಇದ್ದೀನಿ. ವಾಷಿಂಗ್ ಮಿಷಿನ್ ಇದ್ರೂ ಬಟ್ಟೆ ಒಗೆಯೋಕೆ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ಕತೆ. ರೈಸ್ ಇತ್ತು, ಸಾಂಬಾರು ಕೊಟ್ಟಿದ್ದಾರೆ, ಬಜ್ಜಿ ಮಾಡಿದ್ದಾರೆ, ಹೀರೆಕಾಯಿ ಬಜ್ಜಿ. ಇದು ಹೀರೆಕಾಯಿದು ಅದೇನೋ ಹೇಳಿದ್ರು ಸಾಂಬಾರು, ಅದೇನೋ ಹೆಸರು ಬರ್ತಾ ಇಲ್ಲ.
ತಾಯಿ ಮಕ್ಕಳ ಸಂಬಂಧ ಹೆಂಗಿರುತ್ತೆ ಅಂತ ನಿಜವಾಗ್ಲೂ ಮೂಕ ಪ್ರಾಣಿಗಳನ್ನ ನೋಡಿ ಕಲಿಬೇಕು. ನೋಡಿ, ಅದ್ರ ಮೇಲೆ ಕೂದಲಲ್ಲಿರುವಂಥ ಏನೆಲ್ಲ ಕಚ್ತೈತೆ ಇದು ಹೋಗಿ. ಸೊ ಅಮ್ಮ ಮಗ ಮಗಳು ಇಬ್ಬರು.
ಕರಿಯಾ ಕರಿಯಾ ಓಯ್ ಕರಿಯಾ, ಇದೇ ಮಾಡ್ತಾಯಿದ್ದೀನು ಕರಿಯಾ? ಅವ್ರಿಗೆ ಅಂತ ಒಂದು ಬಿಸ್ಕೆಟ್ ತಂದು ಮಡಗಿದ್ದೆ. ಇವಾಗ ಅಲ್ಲಿ ಹಂಗೆ ಕಸ ಗುಡಿಸ್ಬೇಕಲ್ಲ, ಅದು ಧೂಳಾಗ್ಬಿಟ್ಟೈತೆ. ಫಸ್ಟ್ ಒಂದು ಸಾರಿ ಗುಡಿಸಿದ್ದೆ, ಮತ್ತು ಇವಾಗ ಒಂದು ಸಾರಿ ಕ್ಲೀನ್ ಮಾಡಿ ಬರ್ತೀನಿ. ಇನ್ನು ಆರು ಗಂಟೆ ಆಗ್ಬಿಡುತ್ತೆ, ಇನ್ನು ಬಂದುಬಿಟ್ರೆ ಅವರು ಅಷ್ಟೇ. ಆಮೇಲೆ ಫೈರಿಂಗ್ ಹಾಕಿರೋದು ಅದಕ್ಕೂ ನೆಗ್ದಾಡ್ತಾರೆ. ನಾ ಅದು ಫೈರಿಂಗ್ ಹಾಕಿ ಅಲ್ಲಿ ಕಸ ಎಲ್ಲ ಗುಡಿಸಿದ್ರು ಮತ್ತೆ ಬಂದು ಬೈಕೊಂಡು ಬೈಕೊಂಡು ನೀರು ಹಾಕ್ಬಿಟ್ಟು ತೊಳೆಯೋದು. ಅಯ್ಯೋ ಏನಾರು ಮಾಡ್ಕೊಳ್ಳಿ ಬಿಡು ಅಂತ ನಾನು ಸುಮ್ಮನೆ ಹಾಕ್ತೀನಿ. ಎಲ್ಲ ಕ್ಲೀನ್ ಮಾಡಿರ್ತೀನಿ. ಅದು ಫುಲ್ಲು ಹಿಂದೆ ಹಾಕಿರೋದು, ಅದು ಗಾಳಿಗೆಲ್ಲ ಇಲ್ಲಿಗೆ ಬಂದು ಬರುತ್ತೆ. ಹಂಗೂ ಎಲ್ಲ ಕ್ಲೀನ್ ಮಾಡ್ತೀನಿ. ಬಟ್ ಏನು ಮಾಡಿದ್ರು ಅದು ಸ್ವಲ್ಪ ಸ್ವಲ್ಪ ಧೂಳಿದ್ರೆ ಏನು ಏನು ಮಾಡೋಕ್ಕಾಗಲ್ಲ. ಅವ್ರು ಬೇಕು ಅಂತಲೇ ಆಮೇಲೆ ತೊಳ್ಕೊತಾರೆ. ಅಯ್ಯೋ ತೊಳ್ಕೊಳ್ಳಿ ಬಿಡು ಅಂತ ನಾನು ಸುಮ್ಮನೆ ಹಾಕ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡೋಕ್ಕಾಗೋದು. ಆಮೇಲೆ ತುಂಬ ಫುಟ್ಪಾತ್ ಆ ಕಡೆ ನಾನು ಹಾಕೋದು, ಈ ಕಡೆಗೇನು ಇದಾಗಲ್ಲ. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ. ಇಲ್ಲಿಗೆ ಬಂದ್ಬಿಟ್ಟವ್ರು ನೋಡಿ. ಹೇ ಕರಿಯಾ, ನೀನು ಸರಿಗಿಲ್ಲ ಕಣ, ಯಾಕೆ ಹೋಗ ಬ ಹಚ್ಚಿದ್ದು ನಿನ್ನ ತಂಗಿಗೆ? ನಿನ್ನ ತಂಗಿ ಯಾಕೆ ಹಚ್ಚಿದ್ದು ಅಂತ ಕೇಳಿದ್ದು.
ಅಯ್ಯೋ, ಇವತ್ತಂತೂ ಕ್ಲೇ ವರ್ಕು ಜಾಸ್ತಿ ಆಯ್ತಪ್ಪ. ಹೋಗಿ ಹೋಗಿ ಬೆಂಕಿ ಎರಡು ಮೂರು ಸಾರಿ ಹಚ್ಚಿದ್ದೀನಿ. ಒಟ್ಟು ಜಾಸ್ತಿಯಾಗಿ ಬೇಯಿಸೋಣ ಅಂತ ಹೋದರೆ ಒಂದೇ ಬಾಂಡೆ ಇಳಿತಾನೇ ಇಲ್ಲ. ಕಷ್ಟಪಟ್ಟು ಎಲ್ಲನೂ ಹಾಕಿ ಬೇಯಿಸಿದೆ. ಐದೂವರೆ ಆದರೂ ಇನ್ನೂ ಅರ್ಧ ಮುಕ್ಕಾಲು ಬೆಂದಿಲ್ಲ. ಆಮೇಲೆ ಕಸ ಗುಡಿಸಿ ಗುಡಿಸಿ ಸಾಕಾಯಿತು. ಈಗ ಎರಡನೇ ಸಾರಿ ಗುಡ್ಸೋಕೆ ಹೋಗ್ತಾ ಇದ್ದೀನಿ. ಧೂಳೆಲ್ಲ ಕಿತ್ಕೊಂಡು ಕಿತ್ಕೊಂಡು ಇಲ್ಲಿವರೆಗೂ ಬರ್ತೈತೆ. ಇನ್ನು ಅವ್ರು ಬಂದ ಕೆಲಸದಿಂದ ಇನ್ನು ಬರೀ ಮಾತು ಕೇಳೋದೇ ಆಯ್ತೈತೆ ನಂದಂತೂ. ಇವತ್ತಂತೂ ಗ್ಯಾರಂಟಿ ರಂಪ ರಾಮಾಯಣ ಅಂತ ಅನ್ನಿಸ್ತೈತೆ ನನಗೆ. ಗೊತ್ತಿಲ್ಲ, ಆಗಲೇ ಐದು ಮುಕ್ಕಾಲು ಆಗ್ಬಿಟ್ಟೈತೆ. ಕಸ ಗುಡಿಸ್ಬಿಡ್ತೀನಿ ಇನ್ನೊಂದು ಸಾರಿ. ಸ್ವಲ್ಪ ಇನ್ನೂ ಹೊಗೆ ಆಡ್ತಾ ಇದೆ. ಇವಾಗ ಹಚ್ಚಿ ಬಂದಿದ್ದೀನಿ ಮತ್ತೆ. ಸರಿಯಾಗಿ ಬೆಂಕಿನೇ ಹತ್ಕೊಂತ ಇಲ್ಲ, ಯಾಕೆ ಅಂತಲೂ ಗೊತ್ತಾಗ್ತಾಯಿಲ್ಲ.
ಅಯ್ಯೋ, ಬೆಳಗ್ಗೆಯಿಂದ ಮಸಿ ಇದು ಮಾಡಿ ಮಾಡಿ ಕಸ ಬೇರೆ ನಾಲ್ಕು ಐದು ಸಾರಿ ಗುಡ್ಸಿದೈತೆ ಇವತ್ತು. ಯಾಕೋ ಗಾಳಿ ಜಾಸ್ತಿ, ಎಲ್ಲ ಈಚೆ ಕಡೆಗೆ ಬರ್ತೈತೆ. ಸಾಕಾಗ್ಬಿಡ್ತು ಕಸ ಗುಡಿಸಿ ಗುಡಿಸಿ ಆತಾಗ ಹೋದ ಸುಮ್ಮನೆ ಬಂದಾದಾಗ ಬಟ್ಟೆ ಎಲ್ಲ ಗಲೀಜು, ಇವತ್ತು ಒಳ್ಳೆ ತಿಕ್ಲಿ ಥರ ಆಗ್ಬಿಟ್ಟಿದ್ದೀನಿ.
ಬಟ್ಟೆ ಎಲ್ಲ ಫುಲ್ಲು ಧೂಳು ಧೂಳು ಎಲ್ಲ ಮಾಡ್ಕೊಂಡು ಒಳ್ಳೆ ತಿಕ್ಲಿ ಥರ ಆಗಿದ್ದೀನಿ ಮುಖದ ಮೇಲೆಲ್ಲ. ಇದು ಅಯ್ಯಪ್ಪ, ಓಡಾಡಿ ಓಡಾಡಿ ಸೊಂಟ ನೋವು ಬಂತು ನನಗಂತೂ. ಎರಡು ಸಾರಿ ಅಂತ ವೀಲ್ ಬೇರೆ ಸರಿಯಾಗಿ ಹೋಗಲ್ಲ, ಮಾಡಲ್ಲ. ತಳ್ಕೊಂಡೋಗೋದು ಅಲ್ಲಿ ನೋಡೋದು ಏನಾಗಿದೆ ಅಂತ. ಬೆಳಗ್ಗೆಯಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಸಾರಿ ಹೋಗಿದ್ದೀನಿ ನಾವು ಬೆಂಕಿ ಹಾಕ್ದಾಗಿಂದ ಓಡಾಡಿ ಓಡಾಡಿ ಅಪ್ಪ ಸೊಂಟ ನೋವು ಬಂದ್ಬಿಟ್ಟೈತೆ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ ನಿನ್ನೆಯಿಂದ ಜಾಸ್ತಿ. ನಿನ್ನೆ ಜಾಸ್ತಿ ಹೊರತು ಕೂತ್ಕೊಂಡು ವರ್ಕ್ ಮಾಡಿಬಿಟ್ಟೆ ಅದಕ್ಕೆ.
ಇಲ್ಲಿ ಹಾಕ್ಬಾರ್ದು ಹೊಗೆನ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಹೊರಗಡೆ ಹೋಗಿ ಅಷ್ಟು ಕಷ್ಟಪಟ್ಟು ಫುಟ್ಪಾತ್ ರೋಡ್ ಮೇಲೆ ಹಾಕಿದ್ರು. ಬೇಕು ಅಂತ ನನ್ನ ಮೇಲೆ ಕೋಪಕ್ಕೆ ಒದ್ದು ಉಳಿಸಿ ಏನೋ ಮಾಡಿ ಎಲ್ಲ ಚೆಲ್ಲಿ ಒಡೆದೋಗಿದೆ. ಸೊ ಎಷ್ಟು ಕಷ್ಟಪಟ್ಟು ಮಾಡಿದೆ, ತುಂಬ ಬೇಜಾರಾಯ್ತಪ್ಪ ನಿಜವಾಗ್ಲೂ. ಮನುಷ್ಯರು ಇಷ್ಟು ಮನುಷ್ಯತ್ವ ಮರ್ತಿರೋರು ಇದ್ದಾರಾ ಭೂಮಿ ಮೇಲೆ ಅಂತ ಕೆಲವೊಂದು ಸಾರಿ ಫೀಲ್ ಆಗಿಬಿಡುತ್ತೆ. ಕಷ್ಟಪಟ್ಟು ದುಡ್ಡು ತಿನ್ನೋರು ಹೊಟ್ಟೆ ಮೇಲೆ ಹೊಡೆಯೋರು ನಿಜವಾಗ್ಲೂ ಯಾವತ್ತೂ ಉದ್ಧಾರ ಆಗಲ್ಲ. ಬಟ್ ಒಳಗಡೆ ಬಂದಾದ್ಮೇಲೆ ತುಂಬ ನೋವಾಯಿತು ನನಗೆ. ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ನೋವಾಯಿತು. ಇಷ್ಟು ಕಷ್ಟಪಟ್ಟು ಬೇರೆಯವ್ರಿಗೂ ಒಬ್ರಿಗೆ ತೊಂದರೆ ಆಗಬಾರ್ದು ಅಂತ ಬಂದು ಬದುಕ್ತಾ ಇರೋರಿಗೆ ಯಾಕೆ ಇಷ್ಟು ಜನ ಕ್ರೂರಿಗಳಾಗಿದ್ದಾರೆ ಅಂತ. ಒಳಗೆ ಬರಬೇಕಾದ್ರೆ ಬೇಕು ಅಂತ ಜಗಳ ಮಾಡೋಕ್ಕೆ ನಿಂತಿದ್ರು, ಬಟ್ ನಾನೇನು ಮಾತಾಡಿಲ್ಲ. ಯಾಕಂದರೆ ಮಾತಾಡಿದ್ರೆ ನನಗೆ ಏನು ಗೊತ್ತಾ, ಒಂದ್ಸಲ ಜಗಳ ಮಾಡಿಬಿಟ್ರೆ ಮತ್ತೆ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಒಬ್ರ ಜೊತೆ ಜಗಳ ಮಾಡಿದ್ರೆ ಆಗಲ್ಲ, ಒಬ್ರು ಏನಾದರೂ ಅಂದ್ಬಿಟ್ರೆ ಯಾಕಂದರು, ನಾನು ಸರಿಯಾಗಿದ್ರು ಯಾಕಂತಾರೆ ಅವರು ಅನ್ನೋದು ನನ್ನ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ಎಷ್ಟು ನೋವಿದ್ರೂ ಒಳಗಡೆ ಒಂಥರ ಫೀಲ್ ಆಗ್ತಿರುತ್ತೆ.
ಮಧ್ಯಾಹ್ನ ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ, ಮತ್ತು ಮೊಟ್ಟೆ ಪಲ್ಯ ಮಾಡ್ಕೊಂಡಿದ್ದೀನಿ, ಎಗ್ ಬುರ್ಜಿ. ಆ್ಯಕ್ಚುಲಿ ನೆಂಚ್ಕೊಂಡು ತಿನ್ನಬೇಕಲ್ಲ, ಅದಕ್ಕೆ. ಕಾಲು ಗಾಯ ಹಿಂಗಿದೆ ಇವಾಗ, ತುಂಬ ಊತ ಬಂದಿದೆ. ಕೂತು ಕೂತು ಇವತ್ತು ಕೆಲಸ ಮಾಡಿ ಮಾಡಿ ಇಷ್ಟೊತ್ತು ಬೀಡ್ಸು ಮೆಜರ್ಮೆಂಟ್ ತೆಗೆದು ಮಡಗ್ದೆ ಒಂದಷ್ಟು. ಟೈಮ್ ಆಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ.
ಒಂದು ಬಿದ್ದೋಗಿತ್ತು, ಬಿಸಿದು ಎತ್ತಕ್ಕೆ ಹೋಗ್ಬಿಟ್ಟು ಕೈ ಬೊಬ್ಬೆ ಬಂದ್ಬಿಟ್ಟಿದೆ. ಕೆಳಗಡೆ ಬಿದ್ದಿರೋದು ಎತ್ತಿದೆ. ಸೊ ಇಲ್ಲಿ ಬೊಬ್ಬೆ ಬಂದು ಏನು ಮುಟ್ಟೋಕ್ಕಾಗ್ತಾಯಿಲ್ಲ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಮ್ಮನ್ನು ನೋಡಿ ಉರ್ಕೊಳ್ಳೋರ ಮಧ್ಯೆನೇ ನಾವು ಬೆಳಿಬೇಕು, ಆಗ ನಮ್ಮ ಬೆಲೆ ಅವ್ರಿಗೆ ಅರ್ಥ ಆಗಬೇಕು. ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. ನನ್ನ ವಿಡಿಯೋಗೆ ಬರೋ ಪ್ರತಿ ಕಮೆಂಟ್ಗೂ ನಾನು ಲೈಕ್ ಮಾಡ್ತೀನಿ ಮತ್ತು ಅವ್ರಿಗೆ ರಿಪ್ಲೈ ಮಾಡ್ತೀನಿ ಮತ್ತು ಪ್ರತಿಯೊಂದು ಕಮೆಂಟ್ ಕೂಡ ನಾನು ಓದ್ತೀನಿ. ಸೊ ನನಗೆ ನೀವು ಮಾಡೋ ಕಮೆಂಟ್ಗಳು ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಕಮೆಂಟ್ ಹಾಕಿದಷ್ಟು ನನಗೆ ಇನ್ನೂ ಒಂದಷ್ಟು ಉತ್ಸಾಹನ ತುಂಬ ಥರ ಇರುತ್ತೆ ನನಗೆ. ಸೊ ತುಂಬ ಬೆಂಬಲಿಸೋ ಥರ ನೀವು ಮಾಡಬೇಕು ಅಂದರೆ ನನಗೆ ಒಂದು ಕಮೆಂಟ್ ಹಾಕಿ. ಲೈಕ್ ಮಾಡೋದ್ರ ಜೊತೆ ಹೊಸ್ದಾಗಿ ವೀಡಿಯೋ ನೋಡೋರು ಸಬ್ಸ್ಕ್ರೈಬ್ ಆಗಿ.